ಅಪ್ಪು ಸರು ನಮ್ಮನೆ ಬಂದ್ರೆ ಚೆನ್ನಾಗಿರುತ್ತಾ, ನಾವೇ ಅವ್ರ ಮನೆಗೆ ಹೋದ್ರೆ ಚೆನ್ನಾಗಿರುತ್ತಾ?
ಆ ದೇವ್ರೆ ನಮ್ಮನೆಗ್ ಬರೋದ್ ಬೇಡ, ನಾವೇ ಅವ್ರಿರೋ ಜಾಗಕ್ಕೆ ಹೋಗೋಣ.
ಅಯ್ಯೋ ಹುಚ್ಚಿ, ಅಪ್ಪು ಎಲ್ಲೇ ಸಿಗ್ತಾರೆ ಅಷ್ಟೊಂದು ಸುಲಭವಾಗಿ?
ಅವಳಿಗೆ ಅಪ್ಪು ಸರ್ ಅಂದ್ರೆ ತುಂಬಾ ಪ್ರೀತಿ ಅಷ್ಟೇ.
ಸಪೋರ್ಟ್ ಇರಲಿ. ಇವಾಗ ಅಪ್ಪು ಸರ್ ನಾಯಕ ಸುಖದಾಯಕ.
ಓ ಈ ಸಿನಿಮಾದ ಹೇಳಿದ್ರು ಹೀರೋ ಅಂದರೆ ಅಪ್ಪು ಸರೇ ಆ್ಯಕ್ಚುಲಿ ಈ ಸಿನಿಮಾದ ಹೀರೋ, ನಾನಲ್ಲ ಆ್ಯಕ್ಚುಲಿ ಹೀರೋ, ಒಂದು ಪಾತ್ರ ಅಷ್ಟೇ ಆ್ಯಕ್ಚುಲಿ ಇದು. ಒಂದು ಕುಟುಂಬಕ್ಕೋಸ್ಕರ, ಹೆಂಡತಿಗೋಸ್ಕರ ಎಷ್ಟು ಕಷ್ಟಪಡ್ತಾನೆ ಒಬ್ಬ ಹುಡುಗ, ಒಂದು ಫ್ಯಾಮಿಲಿಗೋಸ್ಕರ, ತನ್ನ ಫ್ಯಾಮಿಲಿಗೋಸ್ಕರ ಏನೇನು ಸ್ಟ್ರಗಲ್ ಮಾಡ್ತಾ ಹೋಗ್ತಾನೆ ಅನ್ನೋದು ಇಡೀ ಸಿನಿಮಾದ ಕತೆ. ನಾವು ಅಷ್ಟೇ ಅವ್ರ ಸಿನಿಮಾಗಳನ್ನ ನೋಡ್ಕೊ ಬಂದಿರೋರು, ಸಿಕ್ಕಾಪಟ್ಟೆ ಎಮೋಷನಲ್ ಆಗ್ತೀವಿ. ಯಾರ ನಾ ನೀವೇ ಆಗಿರ್ಬೋದು, ನಾನೇ ಆಗಿರ್ಬೋದು, ಅವ್ರ ಹೆಸರು ಹೇಳ್ತಿದ್ದಂಗೆ ಪ್ರತಿಯೊಬ್ಬರು ಎಮೋಷನಲ್ ಆಗ್ಬಿಡ್ತಾರೆ. ಯಾಕೆ ಅಂತ ಯಾರಿಗೂ ಗೊತ್ತಿರಲ್ಲ. ಇಡೀ ಸಿನಿಮಾ ನೀವು ಈಗ ಟ್ರೈಲರ್ ನೋಡಿದ್ರೆ ಗೊತ್ತಾಗುತ್ತೆ, shot to shot, frame to frame Appu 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 ಅನ್ನೋದೇ ಬರ್ತಾ ಇರುತ್ತೆ, ಪ್ರತಿ ಶಾಟನ್ನು ಬರ್ತಾ ಇರುತ್ತೆ. ನಾವು ಟ್ರೈಲರ್ ಕೂಡ ಅದೇ ಥರ ಇದೆ. ಅವ್ರಿಗೋಸ್ಕರ ಅಂತಲೇ ಮಾಡಿರೋಂಥ ಕತೆ ಇದೆ ಆ್ಯಕ್ಚುಲಿ. ಅಂದರೆ ಅವ್ರ ಹೀರೋ ಆಗಿ ಅಂತಲ್ಲ, ಅವ್ರನ್ನ ಅವರು ನಾ ಬರೀ ಇದು ಬರೀ ನನ್ನ ನನ್ನ ಎಮೋಷನಲ್ ಅಲ್ಲ, ಪ್ರತಿ ಕನ್ನಡಿಗರ ಎಮೋಷನಲ್ನ ಕ್ಯಾಪ್ಚರ್ ಮಾಡಬೇಕು ಅಂತ ಹೇಳಿ ನಿರ್ದೇಶಕರು ಮಾಡ್ಕೊಂಡಿರೋಂಥ ಕತೆ. ಆ್ಯಸ್ ಅಭಿಮಾನಿಯಾಗಿ ಅವ್ರೊಳಗಡೆ ಎದೆ ಎದೆ ಒಳಗಡೆ ಏನೇನಿರುತ್ತೆ, ಎಮೋಷನಲ್ ಇರುತ್ತೋ ಅದನ್ನ ಆಚೆ ಹಾಕಬೇಕು ಅಂತ ಅಭಿಮಾನಿ ಎಲ್ಲರೂ ಆಚೆ ಹಾಕೋಕ್ಕಾಗಲ್ಲ, ಸುಮ್ಮನೆ ಎಲ್ಲ ಮಾತಾಡ್ತಾರೆ. ಅಟ್ಲೀಸ್ಟ್ ನಾವೆಲ್ಲ ಅದೃಷ್ಟವಂತರು ಅಂತ ಅನ್ಸುತ್ತೆ, ಅವ್ರ ಬಗ್ಗೆ ಮಾತಾಡೋಕೆ ಒಂದು ಅವಕಾಶ ಸಿಗುತ್ತೆ. ಎಷ್ಟೋ ಜನ ಅಭಿಮಾನಿಗಳಿಗೆ ಅವ್ರ ಬಗ್ಗೆ ಮಾತಾಡೋಕೆ ಅವಕಾಶ ಕೂಡ ಸಿಗಲ್ಲ, ಅಂದರೆ ಪಬ್ಲಿಕಲ್ಲಿ ಮಾತಾಡೋಕೆ ಅವಕಾಶ ಸಿಗಲ್ಲ, ಅವ್ರ ಪಾಡಿಗೆ ಅವ್ರು ಇರ್ತಾರೆ ಅಷ್ಟೇ. ಹಂಗಾಗಿ ಪ್ರತಿಯೊಬ್ಬರು ಎಮೋಷನಲ್ನ ಕ್ಯಾಪ್ಚರ್ ಮಾಡಬೇಕು ಅಂತೇಳಿ ಮಾಡ್ಕೊಂಡಿರೋ ಕತೆ. ಒಂದು ನಿರ್ದೇಶಕನ ಪಾ ನಿರ್ದೇಶಕನ ಪಾತ್ರದ ಮುಖಾಂತರ ಬೇರೆ ಎಲ್ಲ ಅಭಿಮಾನಿಗಳನ್ನು ಬಿಂಬಿಸ್ತಾ ಹೋಗ್ತಾರೆ, ನಿರ್ದೇಶಕ ಬಿಂಬಿಸ್ತಾ ಹೋಗಿದ್ದಾರೆ. ತುಂಬ ಒಂದು ಒಳ್ಳೆ ಕತೆ. ಮೋಸ್ಟ್ಲಿ ಎಷ್ಟು ಅಭಿಮಾನ ಇಡೀ ಪ್ರತಿ ಕರ್ನಾಟಕದ ಮನೆ ಮನೆಯಲ್ಲೂ ಅಪ್ಪು ಸರ್ ಅಭಿಮಾನಿಗಳಿದ್ದಾರೆ. ನಾನು ಆ್ಯಕ್ಚುಲಿ ಅದೃಷ್ಟವಂತ ಅಂತ ಅನ್ಸುತ್ತೆ ಈ ಕತೆ ನನಗೆ ಸಿಕ್ಕಿದ್ದು. ನಾನು ಈ ಕತೆ ಮಾಡೋದಕ್ಕೆ ಮೇನ್ ಕಾರಣನೂ ನಿರ್ದೇಶಕ ಕರೆದು ಕತೆ ಹೇಳಿದಾಗ ಅಪ್ಪು ಸಾರು ಅಂತ ಹೇಳಿದ್ರು. ಸರ್ ಕತೆನೇ ಹೇಳೋದು ಬೇಡ, ನಾನು ಮಾಡ್ತೀನಿ, ಆ್ಯಕ್ಟ್ ಮಾಡ್ತೀನಿ. ಇನ್ನು ಅಪ್ಪು ಸರ್ಗಿಂತ ನಮ್ಮ ಜೀವನದಲ್ಲಿ ಇನ್ನೇನು ಸಿಗುತ್ತೆ, ಅವ್ರ ಅವ್ರ ಪಾತ್ರ ಸಿನಿಮಾ ಮಾಡಿ ಅವ್ರ ಅಭಿಮಾನಿಯಾಗಿ ಪ್ಲೇ ಮಾಡೋದಕ್ಕಿಂತ ಇನ್ನು ನಮ್ಗೆ ಅದೃಷ್ಟನೇ ಬೇಕಲ್ಲ. ಆಸ್ ಅನ್ ಆ್ಯಕ್ಟರ್ ಆಗಿ ಬಂದರೆ ಅದೇನು ಅಭಿಮಾನಿ ಕಳ್ಸ್ಕೊಳ್ಳೋದು ನಮ್ಮ ಅದೃಷ್ಟ. ನೀವು ಕತೆನೇ ಹೇಳ್ಬಿಡಿ ಸರ್, ನಾನು ಮಾಡ್ಬಿಡ್ತೀನಿ, ತಲೆನೇ ಕೆಡಿಸ್ಕೊಡಿ, ಮಾಡೋಣ ಸರ್ ಅಂತ.
ಭಾಮ ಹರೀಶ್ ಅವ್ರ ಜೊತೆ ನಾನು ಅವರ ಮನೆ ಗೃಹ ಪ್ರವೇಶಕ್ಕೆ ಹೋಗಿದ್ದೆ. ಸೊ ಇದು ತುಂಬ ವರ್ಷಗಳ ಹಿಂದೆ. ಅಲ್ಲಿ ದೊಡ್ಡ ದೊಡ್ಡವರೆಲ್ಲ ಇದ್ದರು, ರಾಕ್ಲೈನ್ ಸರ್ ಇರ್ಬೋದು, ಅವರ ಭಾಮ ಹರೀಶ್ ಜೊತೆ ಹೋಗಿದ್ದೆ, ಮತ್ತು ಸುರೇಶ್ ಅವರು, ಒಂದಷ್ಟು ಜನ ಗಣ್ಯರು. ಸೊ ನಮಗೆ ಒಂದು ಆಬ್ವಿಯಸ್ಲಿ ಒಂದು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಬರುತ್ತೆ. ನಾನು ಅವ್ರ ಮನೆ ದೊಡ್ಡ ಹಾಲ್ ಒಂದು ಮೂಲೆಯಲ್ಲಿ ಹೋಗಿ ನಿಂತ್ಕೊಂಡೆ, because ಅಲ್ಲೆಲ್ಲ ದೊಡ್ಡ ದೊಡ್ಡವರು ಮಾತಾಡ್ತಿದ್ದಾರೆ, ಅದ್ರ ಮಧ್ಯೆ ನಾವೇನು ಅಂತ ಮೂಲೆಯಲ್ಲಿ ನಿಂತ್ಕೊಂಡೆ. ಅಪ್ಪು ಸರ್ ಅವರು ನನ್ನನ್ನು ಅಬ್ಸರ್ವ್ ಮಾಡಿ ಬಂದು ನನ್ನ ಕೈಗೆ ನನಗೆ ಶೇಕ್ ಹ್ಯಾಂಡ್ ಕೊಟ್ಟು ಕೈ ಹಿಡ್ಕೊಂಡು ಬನ್ನಿ ಮನೆ ನೋಡಿ ಅಂತ ಕರ್ಕೊಂಡು ಹೋದರು. ಅವ್ರಿಗೆ ಆ್ಯಕ್ಚುಲಿ ಅವಶ್ಯಕತೆನೇ ಇಲ್ಲ ನನ್ನನ್ನು ನೋಟಿಸ್ ಮಾಡಿ ಬರುವಂಥದ್ದು, because ನಾನೊಬ್ಬ ತುಂಬ ಚಿಕ್ಕ ಒಂದು ಕಲಾವಿದ ಅಂತ ಹೇಳ್ಬೋದು. ಆಮೇಲೆ ನೋಟಿಸ್ ಮಾಡೋ ಅವಶ್ಯಕತೆನೇ ಇಲ್ಲ, ನಾನು ನನ್ನ ಪಾಡಿಗೆ ನಿಂತಿದ್ದೆ.
ಸೊ ಇದು ಅವರ ಗುಣ. ಸೊ ಇಂಥ ಚಿಕ್ಕ ಚಿಕ್ಕ ಅವರ ಗುಣನೇ ಮೋಸ್ಟ್ಲಿ ಅವರನ್ನು ಅಷ್ಟೊಂದು ಆತ್ಮೀಯರಾಗಿ ಮಾಡಿ ಇವರು ಕಣ್ಣೀರು ಹಾಕೋ ಥರ ಆ ಹತ್ರತೆ ಏನು ಹೇಳ್ತಾರೆ, ಆ ಒಂದು ಬಾಂಡಿಂಗ್ ಅಭಿಮಾನಿಗಳ ಜೊತೆ ಕೊಟ್ಟಿದೆ ಅಂತ ಹೇಳ್ತೀನಿ ನಾನು.
Calm down. ನಾನು ಅದಕ್ಕೆ ಪ್ರಾರಂಭದಲ್ಲೇ ಹೇಳಿದ್ದು, ಅಪ್ಪು ಸರ್ ಎಲ್ಲೂ ಹೋಗಿಲ್ಲ, ಅವರ ಚಿಂತನೆಗಳನ್ನ ನಮ್ಮ ಹೃದಯಕ್ಕೆ ಕೊಟ್ಟು ಹೋಗಿದ್ದಾರೆ, ಹೇಗಿರ್ಬೇಕು ಅಂತ. ಬಹುಶಃ.
ಮತ್ತೆ ಈಗ ಅವ್ರ ನೆನಪಲ್ಲಿ ನಾನು ಏನ್ ಮಾಡಿದ್ರು ಸಾಲದು. ಯಾಕಂದ್ರೆ ಅವ್ರು ಯಾರು ಅಲ್ಲ, ಅವ್ರು ನನಗೆ ಯಾವ ಸಂಬಂಧಿಕರು ಅಲ್ಲ, ಅವರು ನನ್ನ ಗೆಳೆಯರು ಅಲ್ಲ. ಅಪ್ಪು ಸರ್ ನನಗೆ ನಮಗೆ ಅವರು ಜಸ್ಟ್ ನಾವು ಚಿಕ್ಕ ವಯಸ್ಸಿಂದ ಅವ್ರ ಸಿನಿಮಾಗಳು ನೋಡ್ಕೊಂಡ್ ಬಂದ್ವಿ, ಅವ್ರು ನಮ್ಗೆ ಇಷ್ಟ ಅಷ್ಟೇ ಹೊರತು ಅವ್ರು ಯಾಕೆ ನಮ್ಮಲ್ಲಿ ಬ್ಲಡ್ ಅಲ್ಲಿ ಸೇರ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಸೊ ಆರ್ಟ್ ಅಲ್ಲಿ ಯಾಕೆ ಸೇರ್ಕೊಂಡಿದ್ದಾರೆ ಗೊತ್ತಿಲ್ಲ. ಸೊ ಅವ್ರು ಪ್ರತಿದಿನ ಪ್ರತಿದಿನ ನಾನು ಅವ್ರಿಗೆ ಪೂಜೆ ಮಾಡ್ತೀನಿ, ಫೋಟೋ ಇಟ್ಬಿಟ್ಟು ಆಮೇಲೆ ಹೊರಗಡೆ ಹೋಗೋದು. ಸೊ ಈಗಲೂ ಅವತ್ತಿಂದ ಇವತ್ತಿನವರೆಗೂ ಸೊ ಅವ್ರ ನೆನಪು ಪ್ರತಿ ಕ್ಷಣ, ಪ್ರತಿ ದಿನ ಅಲ್ಲ, ಪ್ರತಿ ಸಮಯನೂ ಅಲ್ಲ, ಪ್ರತಿ ಗಂಟೆನೂ ಅಲ್ಲ, ಕ್ಷಣ ಕ್ಷಣದಲ್ಲೂ ಸೊ ಅವರು ನಮ್ಮ ಬ್ಲಡ್ ಅಲ್ಲಿ ಸೇರ್ಕೊಂಡಿದ್ದಾರೆ. ಸೊ ಹಂಗಾಗಿ ನಾನು ಏನ್ ಮಾಡ್ಬೇಕು ಅಂತಾನೆ ತೋಚ್ತಾ ಇಲ್ಲ, ನಾನು ಯಾವ ಸಿನಿಮಾ ಮಾಡ್ಬೇಕು ಅಂತಾನೂ ತೋಚ್ತಾ ಇಲ್ಲ. ಆ ಮಧ್ಯದಲ್ಲಿ ನಾನು ಈ ಸಿನಿಮಾ ಮಾಡಿದ್ದು, ಇದರಲ್ಲಿ ಪ್ರತಿ ಕ್ಷಣದಲ್ಲೂ ಅಪ್ಪು ಸರ್ ಇದ್ದಾರೆ, ಪ್ರತಿ ಸೀನಲ್ಲಿ ಇದ್ದಾರೆ. ನೀವು ನೋಡಿದ್ರೆ ಅಪ್ಪು ಸರ್ ಅಂದ್ರೆ ಸಿನಿಮಾ ಅದು. ಸೊ ಅವ್ರದೇ ಕತೆ, ಸೊ ಅವರೇ ಈ ಸಿನಿಮಾದ ಹೀರೋ. ನಾವೆಲ್ಲ ಸುಮ್ಮನೆ ಒಂದು ಪಾತ್ರಧಾರಿಗಳಷ್ಟೇ, ನಾವು ಕೆಲಸ ಮಾಡಿದೀವಿ ಅಷ್ಟೇ. ಅದಕ್ಕೆ ಅದು ತನ್ನಷ್ಟಿಗೆ ತಾನೇ ರೆಡಿ ಆಗಿದೆ. ಯಾರು ಇಲ್ಲಾಂದ್ರೂ ರೆಡಿ ಆಗಿದೆ, ಯಾರಿದ್ರೂ ರೆಡಿ ಆಗಿದೆ. ಅದ್ರ ಅದಕ್ಕೆ ಏನ್ ಬೇಕೋ ಅದು ತಗೊಳ್ತಾ ಇದೆ. ಅದಕ್ಕೆ ಲೊಕೇಶನ್ ಆಗಿರ್ಬೋದು, ದುಡ್ಡಾಗಿರ್ಬೋದು, ಆರ್ಟಿಸ್ಟ್ಗಳಾಗಿರ್ಬೋದು, ಸೊ ಅದ್ರ ಪಾಡಿಗೆ ಅದು ರೆಡಿಯಾಗಿದೆ ಸಿನಿಮಾ ಇವತ್ತು. ಹಾಗೆ ಅಪ್ಪು ಸರ್ ನೆನಪಲ್ಲಿ ಸೊ ಈ ಸಿನಿಮಾ ಒಂದು ಮಾಡಿದ್ದೀನಿ. ಮುಂದೇನು ಅವ್ರ ಬಗ್ಗೆನೇ ಸಿನಿಮಾಗಳು ಮಾಡ್ತೀನಿ. ಹಾಗೆ ಅವರು ಹೆಸರಲ್ಲಿ ಒಂದು ಟ್ರಸ್ಟ್ ಮಾಡಿದ್ದೀನಿ ನಾನು, ಸೊ ಅನಾಥ ಮಕ್ಕಳ ಎಜುಕೇಶನ್ ಟ್ರಸ್ಟ್ ಅಂತ. ಸೊ ಅದು ಒಂದು ಲಾಂಚಿಂಗು ಇನ್ನೊಂದು ಟೈಮಲ್ಲಿ ಇಟ್ಕೋತೀನಿ. ಅದು ಒಂದು ಹತ್ತು ಮಕ್ಕಳಿಂದ ಶುರು ಮಾಡ್ತೀನಿ. ಸೊ ಆಮೇಲೆ ಇದು ಶುರುವಾಗುತ್ತೆ. ಆಮೇಲೆ ಒಂದು ಅವ್ರ ಹೆಸರಲ್ಲೇ ಒಂದು ನಮ್ಮ ಬ್ರದರ್ಸ್ ಜೊತೆಗೆ ಇಟ್ಕೊಂಡು ಒಂದು ಚಿಕ್ಕದಾಗಿ ಒಂದು ಹೋಟ್ಲ್ ಮಾಡಿದ್ದೀನಿ, ಸೊ ಅಪ್ಪು ದಮ್ ಬಿರಿಯಾನಿ ಅಂತ. ಅವ್ರ ಹೆಸರಲ್ಲಿ ಇನ್ನೂ ತುಂಬಾ ಏನೇನೋ ಮಾಡ್ಬೇಕಂತ ತುಂಬಾ ಕನಸುಗಳಿದೆ. ಸೊ ಅದಕ್ಕೆಲ್ಲ ತಾವುಗಳೆಲ್ಲ ಸಪೋರ್ಟ್ ಮಾಡಬೇಕು, ನಮ್ಗೆ ಆಶೀರ್ವಾದ ಮಾಡಬೇಕು.